ಈ ವರ್ಷ ಮೊದಲನೇ ಸಂಡಿಗೆ ಮಾಡೋಣ ಬನ್ನಿ.
ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಸ್ವಾಗತ.
ಈ ವರ್ಷದ ಮೊದಲನೇ ಸಂಡಿಗೆ ಇದು. ತುಂಬಾ ರುಚಿಯಾಗಿ ಬಂದಿದೆ, ಸ್ಪೈಸಿಯಾಗೂ ಇದೆ, ಕಟ್ಟ ಅದೇ ಕಟ್ಟ ಮಿಠ ಅಂತಾರಲ್ಲ ಆ ಥರ ಫ್ಲೇವರಲ್ಲಿದೆ. ನಾನು ಹಸಿಮೆಣಸು ಅಲ್ಲ ಸಾರಿ ಒಣಮೆಣಸು, ಕರಿಬೇವು, ಓಂಕಾಳು ಮತ್ತು ಒಂದು ಸ್ವಲ್ಪ ಜೀರಿಗೆ ಆ ಫ್ಲೇವರ್ನ ಕೊಟ್ಟಿದ್ದೀನಿ. ಇದನ್ನು ಅಕ್ಕಿ ಹಿಟ್ಟಲ್ಲಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಆನಂತರ ಸ್ವಲ್ಪ ಇದಕ್ಕೆ ನಿಂಬೆಹಣ್ಣನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಹುಳಿ ಇಷ್ಟ ಇದು ಟೇಸ್ಟು ಸಿಗಲಿ ಅಂತೇಳ್ಬಿಟ್ಟು. ಆಮೇಲೆ ದೋಸೆ ಸಾರಿ ಇಡ್ಲಿ ತವಾದಲ್ಲಿ ನಾನು ಇದನ್ನು ಸಂಡಿಗೆನ ಹಾಕ್ತಾಯಿದ್ದೀನಿ, ಯಾಕೆ ಅಂತಂದರೆ ಅತಿ ಬೇಗ ಆಗ್ಬಿಡುತ್ತೆ ಇದು, ಹಾಗಾಗ್ಬಿಟ್ಟು. ಹಾಗೆಯೇ ಇನ್ನೊಂದು ಪ್ಲೇಟಲ್ಲಿ ನಾನು ಹಪ್ಪಳ ಮಾಡಿದೆ. ಇದು ಜಸ್ಟ್ ನಿಮಗೆ ತೋರಿಸ್ಲಿಕ್ಕೆ ಮಾಡಿದ್ದೀನಿ ಅಷ್ಟೇ, ಸಂಡಿಗೆನೇ ಮಾಡ್ತಾಯಿದ್ದೀನಿ ನಾನು. ಜಸ್ಟ್ ಎರಡೇ ಪ್ಲೇಟಲ್ಲಿ ನಾನು ಹಪ್ಪಳನ ಮಾಡ್ತೀನಿ. ಹಾಗೆಯೇ ಸಂಡಿಗೆ ತುಂಬ ರುಚಿಯಾಗಿ ಬರುತ್ತೆ, ಈಸಿ ಇದು ನೋಡಿ. ಸ ಹಪ್ಪಳ ತೆಗಿಯೋದು ಅಂತಂದರೆ ತಣ್ಣೀರಿನಲ್ಲಿ ಹಾಕಿಬಿಟ್ರೆ ಅದು ಎರಡು ನಿಮಿಷ ಬೆಂದಿರುತ್ತಲ್ಲ, ಬೆಂದಿದ್ದರೆ ಸಾಕು. ಆಮೇಲೆ ತಣ್ಣೀರಿನಲ್ಲಿ ಹಿಂಗೆ ನೆನೆಸ್ಬಿಟ್ಟು ಹಿಂಗೆ ಹಿಂಗೆ ಎಳೆದ್ರೆ ನೀಟಾಗಿ ಬಂದ್ಬಿಡುತ್ತೆ. ನಾವು ಒಂದು ಕೈಯಲ್ಲಿ ಮಾಡಿರೋದಕ್ಕೆ ಆ ಥರ ಆಗಿದೆ. ಸಂಡಿಗೆ ಕೂಡ ಅಷ್ಟೇ ನೀಟಾಗಿ ಎದ್ಬಿಡುತ್ತೆ. ನಾವೇನು ಇದು ಏನಾದರೂ ಹಾಕಬೇಕು ಅದೆಲ್ಲ ಏನಿಲ್ಲ, ಎಣ್ಣೆ ಹಚ್ಚಿರ್ತೀವಲ್ಲ ತಾನಾಗೆ ಏಳುತ್ತೆ. ಅದಾಗಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ ಮೇಲೆ ಹಪ್ಪಳ ಕರೀಲಿಕ್ಕೆ ರೆಡಿ ಆಗುತ್ತೆ. ಕರೆದ ಮೇಲೆ ಒಳ್ಳೆ ಟೇಸ್ಟ್ ಬರುತ್ತೆ, ಒಳ್ಳೆ ರುಚಿ ಅಂದರೆ ಸೂಪರ್ ಟೇಸ್ಟ್. ಟ್ರೈ ಮಾಡಿ ಟ್ರೈ ಮಾಡಿ ನೋಡಿ ನೀವು.